ಸಹಕಾರ ಕೊಡಿ ಅಂತಕ್ಕಂಥದ್ದು. ಆ ಪುಣ್ಯಾತ್ಮ 91 ವಯಸ್ಸಲ್ಲಿ ರಾಜ್ಯಸಭೆ ಸಂಸತ್ನಲ್ಲಿ ಇವತ್ತು ನಿಂತು ಇವತ್ತು ಏನು ಅವರ ಒಂದು ಬದ್ಧತೆಯನ್ನ ತೋರಿಸ್ತಕ್ಕಂಥದ್ದು. ದಯಮಾಡಿ ಅಣ್ಣ, ತಾವೆಲ್ಲ ನೋಡಿದ್ದೀರಿ ಯಾವ ರೀತಿ ಕುಮಾರಣ್ಣವರು, ದೇವೇಗೌಡರು Mandya ಜಿಲ್ಲೆಗೆ ಇವತ್ತು ಬಹಳ ಜನ ಕೇಳ್ತಾರೆ, ಬಹಳ ಜನ ಪ್ರಶ್ನೆ ಮಾಡ್ತಾರೆ. ಅಂದಾನಿ ಸಾಹೇಬ್ರು ಹೇಳ್ತಾ ಇದ್ರು, ಏನ್ 2019ರ ಲೋಕಸಭಾ ಚುನಾವಣೆ ಸಂದರ್ಭದ ನೆನ್ಸ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ. ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ 200 ಕೋಟಿ ರೂಪಾಯಿ ನೀರಾವರಿ ಯೋಜನೆಗಳಿಗೆ ಇವತ್ತು ನಮ್ಮ Mandya ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ಮಳವಳ್ಳಿ ತಾಲೂಕಿಗೆ, ಹಲಗೂರು ಹೋಬಳಿಗೆ ವಿಶೇಷವಾಗಿ ಕೊಟ್ಟಂತ ಮೀಸಲಿಟ್ಟಂತ ಒಂದು ಹಣವನ್ನ ಕಾಂಗ್ರೆಸ್ ಪಕ್ಷ ಇವತ್ತು 11 ತಿಂಗಳಾಗಿದೆ ಇವತ್ತು ಆಡಳಿತಕ್ಕೆ ಬಂದು 135 ಜನ ಶಾಸಕರನ್ನ ಗೆಲ್ಸ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಚರ್ಚೆ ಮಾಡ್ತಾರೆ, ಇವತ್ತು ಕೇಳ್ತಾರೆ. ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಗೌರವಾನ್ವಿತ ಶಾಸಕರುಗಳಿಗೆ ಒಂದು ಪ್ರಶ್ನೆ ಇವತ್ತು ನೋಡಿ. Mandya ಜಿಲ್ಲೆ ಜನ, ನಾನೊಬ್ಬ ಯುವಕನಾಗಿ ನಿಮ್ಮ ಒಡನಾಟದಲ್ಲಿದ್ದು ಒಂದರ್ಥ ಮಾಡ್ಕೊಂಡಿದ್ದೇನೆ ಅಣ್ಣ. ಮಂಡ್ಯದಲ್ಲಿ ನಾವು ಎಷ್ಟು ಪ್ರೀತಿ ವಿಶ್ವಾಸದಿಂದ ಜನಗಳ ಜೊತೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ವರ್ತನೆ ಮಾಡ್ತೀವೋ ಆ ಪ್ರೀತಿ ವಿಶ್ವಾಸದಿಂದ ಜನ ಅಷ್ಟೇ ನಮ್ಮನ್ನ ಮೆರೆಸ್ತಾರೆ. ದುರಹಂಕಾರ ದರ್ಪ ತೋರಿಸಿದಂತ ಸಂದರ್ಭದಲ್ಲಿ ಅಧಿಕಾರ ಇದೆ, ನಾವೇನ್ ಮಾತಾಡಿದ್ರು ಸಹಿ ಆಗ್ತಾರೆ ಜನ ಅಂತಕ್ಕಂಥ ಒಂದು ಭಾವನೆಯಲ್ಲಿ ದುರಹಂಕಾರದ ಪರಮಾವಧಿಗೆ ಖಂಡಿತವಾಗ್ಲೂ ಜನ ನಿಮ್ಮನ್ನ ತಕ್ಕ ಪಾಠ ಕಲಿಸ್ತಕ್ಕಂತ ಒಂದು ಸಮಯ ಇವತ್ತು ದೂರ ಇಲ್ಲ ಅಂತಕ್ಕಂಥದನ್ನ ನಾನು ಭಾವಿಸಿದ್ದೇನೆ. ಇನ್ನೇನು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ನಾನು ಡಾಕ್ಟರ್ BR Ambedkar ಸಾಹೇಬರು ಏನಿವತ್ತು ಈ ದೇಶದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥವ್ರು, ಆರ್ಥಿಕ ತಜ್ಞರು, ಇವತ್ತು SC ST ಸಮಾಜಕ್ಕೆ ವಿಶೇಷವಾದಂತ ಒಂದು ಮೀಸಲಾತಿಯನ್ನ ಕೊಟ್ಟಂತ ಧೀಮಂತ ನಾಯಕರು. 1950ರಲ್ಲಿ ಏನು ಮೊದಲನೇ ಬಾರಿ ಈ ದೇಶದ ಚುನಾವಣೆ ಆಗುತ್ತೆ. ಅಂಬೇಡ್ಕರ್ ಸಾಹೇಬರು 2 ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರಣ್ಣ. ದಯಮಾಡಿ ನಾವು ನೆನ್ಸ್ಕೋಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದವರು 1951ರಲ್ಲಿ ಇದೇ ಅಂಬೇಡ್ಕರ್ ಅವ್ರನ್ನ ಚುನಾವಣೆಯಲ್ಲಿ ಸೋಲ್ಸಿದಂಥದ್ದು ಇದೇ ಕಾಂಗ್ರೆಸ್ನವರು. 54ರಲ್ಲಿ ಮತ್ತೆ ಬಾಂಬೆಯಿಂದ ಏನು ಸ್ಪರ್ಧೆ ಮಾಡ್ತಾರೆ ಉಪಚುನಾವಣೆಗೆ, ಇದೇ ಕಾಂಗ್ರೆಸ್ನವರು ಮತ್ತೆ ಸೋಲಿಸ್ತಾರೆ. ಒಂದು ಪ್ರಶ್ನೆ ಮಾಡ್ತಾನೆ ಇವತ್ತು ಕಾಂಗ್ರೆಸ್ನ ನಾಯಕರುಗಳಿಗೆ, ಇವತ್ತೇನು ಶ್ರೀಮತಿ ಇಂದಿರಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಅವರ ಸ್ಮಾರಕಕ್ಕೆ ದೆಹಲಿಯಲ್ಲಿ 40 ಎಕರೆ ಜಾಗವನ್ನ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್.
ಏನು ಅಂಬೇಡ್ಕರ್ ಅವರು ಮೃತಪಟ್ಟಂತ ಸಂದರ್ಭದಲ್ಲಿ ಅಂತ ಧೀಮಂತ ನಾಯಕನಿಗೆ ನಿಮ್ ಯೋಗ್ಯತೆಗೊಂದು ಸ್ಮಾರಕ ಕೂಡ ಕೊಡ್ಲಿಕ್ಕೆ, ನಿರ್ಮಾಣ ಮಾಡ್ಲಿಕ್ಕೆ ಈ ಕಾಂಗ್ರೆಸ್ ಪಕ್ಷದ ಕೈಲಿ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ನಾವು ನೆನೆಸ್ಕೊಳ್ಬೇಕಾಗ್ತದಣ್ಣ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನ ನಾಯಕರು, ಇವತ್ತೇನು ಇನ್ನೊಬ್ರು ಹಿರಿಯ ನಾಯಕರು ಮುಖಂಡರಿದ್ದಾರೆ ಖರ್ಗೆ ಅವರು, ಖರ್ಗೆ ಅವ್ರನ್ನ ಈ ದೇಶಕ್ಕೆ ಪ್ರಧಾನ ಮಂತ್ರಿ ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಕಲಬುರಗಿನಲ್ಲಿ ಅವ್ರಿಗೆ ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥದಕ್ಕೆ ಕಾಂಗ್ರೆಸ್ನವ್ರು ಟಿಕೆಟ್ ಕೊಡೋದಿಲ್ಲ, ಟಿಕೆಟ್ ಕೊಡೋದಿಲ್ಲ. ಇನ್ಯಾವ ದೇಶಕ್ಕೆ ಪ್ರಧಾನಮಂತ್ರಿ ಮಾಡ್ತಾರೆ ಇವತ್ತು? ಅರ್ಥ ಮಾಡ್ಕೊಳ್ಬೇಕಣ್ಣ. 2018ರಲ್ಲಿ ಇದೇ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರು ಗುಲಾಬ್ ನಬಿ ಆಜಾದ್ ಅವರು ದೇವೇಗೌಡರ ಮನೆಗೆ ಬರ್ತಾರೆ. ದೇವೇಗೌಡರು ಹೇಳ್ತಾರೆ, ಖರ್ಗೆ ಅವರು ಹಿರಿಯಕರಿದ್ದಾರೆ, ಅವ್ರಿಗೆ ರಾಜ್ಯದ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಮ್ ಸಹಕಾರ ಇದೆ, ನಮ್ ಸಮ್ಮತಿ ಇದೆ ಅಂತಕ್ಕಂಥದ್ದು. ಆದ್ರೆ ಇದೇ ಕಾಂಗ್ರೆಸ್ನವರು ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಬೇಡ ಅಂತಕ್ಕಂಥ ತೀರ್ಮಾನ ಮಾಡಿದವರು ಇದೇ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಇವತ್ತು ಚರ್ಚೆ ಮಾಡ್ತಿದಾರಲ್ಲ. ಇನ್ನೊಬ್ರು ಹಿರಿಯ ನಾಯಕರು ಜಿ ಪರಮೇಶ್ವರ್ ಅವರು ಏನು ರಾಜ್ಯಾಧ್ಯಕ್ಷರಾಗಿದ್ರು 2013ರಲ್ಲಿ, ಅವ್ರ ಸೋಲಿಗೆ ಯಾರು ಕಾರಣ ಆದ್ರು? ಯಾತಕ್ಕೋಸ್ಕರ ಸೋಲ್ಸಿದ್ರಿ ಪರಮೇಶ್ವರ್ ಅವ್ರನ್ನ? ಇದೇ ಕಾಂಗ್ರೆಸ್ ಪಕ್ಷದವ್ರೆ ಒಳಸಂಚು ರೂಪಿಸಿ ಎಲ್ಲವ್ರು ಏನಾದ್ರು ಅಧಿಕಾರಕ್ಕೆ ಬಂದ್ಬಿಟ್ರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬಿಡ್ತಾರಲ್ಲ ಅಂತ ಪರಮೇಶ್ವರ್ ಅವ್ರು ತೆಗ್ದಿದ್ ಯಾರು ಸ್ವಾಮಿ? ಯಾರಣ್ಣ? ಎಲ್ಲ ಬಹಳ ನೋಡಿ ಪ್ರಜ್ಞಾವಂತರಿದ್ದೀರಿ. Mandya ಜಿಲ್ಲೆ ಜನ, ಮಳವಳ್ಳಿ ಜಿಲ್ಲೆ ಜನ, ನಮ್ಮ ಹಲಗೂರು ತಾಲೂಕಿನ ಹಲಗೂರು ಹೋಬಳಿಯ ಜನ ಬಹಳ ಅತ್ಯಂತ ಪ್ರಬುದ್ಧರಿದ್ದೀರಿ, ಬುದ್ಧಿವಂತರಿದ್ದೀರಿ.